ಒಂದು ದೇವಸ್ಥಾನದೊಳಗ ಅನ್ಕೊಳ್ಳೋನು, ಕಾಶಿ ವಿಶ್ವನಾಥನ ದೇವಸ್ಥಾನ ಅಂತ ಅನ್ಕೊಳ್ಳೋನು. ಆ ಕಾಶಿ ವಿಶ್ವನಾಥನ ದೇವಸ್ಥಾನದಲ್ಲಿ ಏನು ಬಂದು ಬಿತ್ತಪ್ಪ ಅಂದ್ರೆ ಬಂಗಾರದ್ದೊಂದು ಬಟ್ಲ ಬಂದು ಬಿತ್ತು. ಕಾಶಿ ವಿಶ್ವನಾಥನ ದೇವಸ್ಥಾನದಲ್ಲಿ ಬಂಗಾರದ ಬಟ್ಲ ಬಂದು ಬಿದ್ದು ಕೂಡ್ಲೇನೆ ಪೂಜಾರಿಗೆ ಎಲ್ಲಿಲ್ಲದ ಆನಂದ, ಎಷ್ಟು ಕಿಮ್ಮತ್ತಿನ ಬಟ್ಲ ಬಂದು ಬಿತ್ತಲ್ಲಪ್ಪ ಇಲ್ಲಿ. ಅದರ ಮ್ಯಾಲೆ ಏನು ಬರೆದಿತ್ತಂದ್ರೆ ಇದು ನನ್ನ ಭಕ್ತನಿಗೆ ಸಲ್ಲಬೇಕು. ಏನು ಬರೆದಿತ್ತು? ಇದು ನನ್ನ ಭಕ್ತನಿಗೆ ಸಲ್ಲಬೇಕು ಅಂತ ಬರೆದಿತ್ತು. ಅವ ಅಂದ, ದಿನಾ ಪೂಜೆ ಮಾಡವನ ನಾನು, ಅಭಿಷೇಕ ಮಾಡವನ ನಾನು, ಮಂಗಳಾರತಿ ಮಾಡವನ ನಾನು, ಕಾಯಿ ಹೊಡೆಯವನ ನಾನು, ನನ್ನ ಬಿಟ್ಟರೆ ಯಾರದಾರ ಅಂತೇಳಿ ಇದು ನನಗೆ ಸಂಬಂಧಪಟ್ಟಿದ್ದು, ಇಷ್ಟು ದಿವಸ ಪೂಜೆ ಮಾಡಿದ್ದಕ್ಕೆ ದೇವ್ರು ನನಗೆ ಕೊಟ್ಟಾನಂತ ಹೇಳಿ ತಿಳ್ಕೊಂಡು ಆ ಬಂಗಾರದ ಬಟ್ಲ ಹಿಂಗೆ ಹಿಡ್ಕೊಳ್ಳಕ್ ಹೋದ, ಅದು ಮಣ್ಣಿನ ಬಟ್ಲ ಆತ್ ನೋಡ್ರಿ. ಚಿನ್ನ ಹೋಗಿ ಮಣ್ಣಾತು. ಏನಿದು ಆಶ್ಚರ್ಯ! ತಳಗಿಟ್ರೆ ಬಂಗಾರದಾಕೈತಿ, ಮುಟ್ಟಿದ್ರೆ ಮಣ್ಣಿಂದಾಕೈತಿ. ಹಾಗಾದ್ರೆ ನಾನು ಭಕ್ತನಲ್ಲವೇ? ನಾನು ದಿನ ಪೂಜೆ ಮಾಡಿದ್ದು ಪರಮಾತ್ಮನಿಗೆ ಮುಟ್ಟಿಲ್ವೇ? ಎಷ್ಟು ಮಂದಿ ಬರ್ತಾರೆ ಎಲ್ಲರಿಗೆ ಇದನ್ನೊಂದು ಸ್ವಲ್ಪ ಮುಟ್ರಿ ಅನ್ನೋ ಭಕ್ತರು ಯಾರದಾರ ನೋಡುನಂತ. ಎಲ್ಲರೂ ಮುಟ್ಟಿದ್ರೆ ಮಣ್ಣ ಆಗೋದು. ಒಬ್ಬ ಬಂದ, ಒಬ್ಬ ಬಂದ ಬರಬೇಕಾದ್ರೆ ದಾರಿ ಒಳಗೆ ಕುಂಟ್ರಿದ್ರು ಅವ್ರಿಗೇನು ಕೊಡ್ಬೇಕು ಕೊಟ್ಟ, ಕುರುಡ್ರಿದ್ರು ಅವ್ರಿಗೇನು ಕೊಡ್ಬೇಕು ಕೊಟ್ಟ, ದೀನ ದುಃಖಿಗಳಿದ್ರು ಅವ್ರಿಗೇನು ಕೊಡ್ಬೇಕು ಕೊಟ್ಟ, ಎಲ್ಲದನ್ನು ಕೊಟ್ಕೋಂತ ಕೈಯಾಗ ಕಾಯಿ ಇಲ್ಲ, ಕೈಯಾಗ ಊದುಬತ್ತಿಲ್ಲ, ಕೈಯಾಗ ಹೂವಿಲ್ಲ, ಬರಿಗೈಲೇ ಬಂದ. ನಮಸ್ಕಾರ ಮಾಡಿದ ದೇವರಿಗೆ. ಏನನ್ನ ತಂದಿದ್ನೋ ಎಲ್ಲದನ್ನು ಹೊರಗೆ ಹಂಚಿದ್ದ, ಇಲ್ಲಿ ಮಾತ್ರ ಬಂದು ಕೈ ಮುಗುದ, ದೇವರಿಗೆ ಕೈ ಮುಗುದ. ಪೂಜಾರಿ ಅವಂಗೂ ಹೇಳ್ದ, ಇದನ್ನ ಮುಟ್ರಿ ಅಂತ ಹೇಳಿ. ಅವ ಅಂದ, ನಾವು ಇನ್ನೊಬ್ರು ವಸ್ತು ಮುಟ್ಟಂಗಿಲ್ರಿ, ನಾವು ಇನ್ನೊಬ್ರು ವಸ್ತು ಮುಟ್ಟೋದಿಲ್ಲ, ಅದು ಬೇರೆಯವ್ರ ಸೊತ್ತದು, ಅದನ್ನ ಯಾಕೆ ನಾ ಮುಟ್ಟಬೇಕು, ನಾ ಮುಟ್ಟೋದಿಲ್ಲ ಅಂದ. ಇಲ್ಲ ಇಲ್ಲ, ಹಂಗ ಪರೀಕ್ಷೆ ಮಾಡ್ಬೇಕಾಗೈತಿ, ಮುಟ್ರಿ. ಅಲ್ಲ, ಪರೀಕ್ಷೆಗಾಗಿ ಮುಟ್ಟಂದ್ರೆ ಮುಟ್ತೀನಿ ಅಂತ ಹೇಳಿ ಅಂದ. ಅವ ಮುಟ್ಟಿದ ಕೂಡಲೇ ಬಂಗಾರ ಬಂಗಾರ ಆಗೇ ಇತ್ತು, ಬಂಗಾರ ಬಂಗಾರ ಆಗೇ ಇತ್ತು. ಸಾವಿರಾರು ಜನ ಮುಟ್ಟಿದ್ರೆ ಮಣ್ಣಿನ ಗಡಿಗೆ, ಮಣ್ಣಿನ ಮಡಿಕೆ ಆಗುವಂತಹ ಆ ಚಿನ್ನದ ಪಾತ್ರೆ ಅವ ಮುಟ್ಟಿದ ಕೂಡಲೇ ಬಂಗಾರದ್ದಾಯ್ತು. ಓಹೋ, ನಿಮಗಾಗಿ ಇದನ್ನು ಕೊಟ್ಟಾನ ಪರಮಾತ್ಮ, ತಗೋರಿ ಅಂದ. ಅವ ಅಂತಾನ, ಬ್ಯಾಡ್ರಿ, ನನಗೆ ಕೊಡೋದು ಗೊತ್ತೇ ಹೊರತಾಗಿ ತಗೊಳ್ಳೋದು ಗೊತ್ತಿಲ್ಲ ಅನ್ನುವಂತಹ ಮಾತನ್ನ ಹೇಳ್ತಾನ. ಇದು ನಿಜವಾದ ಭಕ್ತಿ. ಈ ಗುಡಿಗೆ ಬಂದಿದ್ದಕ್ಕೆ ನನಗೆ ಸಿಕ್ಕೈತೆ ಅಂದ್ರೆ ಹೆಂಗ್ ಮಾಡೋದು? ಈ ಗುಡಿಗೆ ಬಂದಿದ್ದಕ್ಕೆ ನನಗೆ ಸಿಕ್ಕೈತೆ ಅಂದ್ರೆ ಹೆಂಗ್ ಮಾಡೋದು? ಬಾಹ್ಯದೊಳಗೆ ಡಂಭಗಳನ್ನು ಬಿಟ್ಟು ಬಿಡಬೇಕು. ಬಿಡು ಬಾಹ್ಯದೊಳು ಡಂಭವ. ಹೊರಗೆ ತೋರಿಕೆಗಾಗಿ ಪೂಜೆ, ಭಕ್ತಿ, ಧ್ಯಾನ, ಮೌನ, ಆಡಂಬರ ಇದನ್ನೆಲ್ಲ ಮಾಡಬೇಡ. ಬಿಡು ಬಾಹ್ಯದೊಳು ಡಂಭವ, ಮಾನಸದೊಳು ಎಡಬಿಡದಿರು ಶಂಭುವ.
ಜನ ಮೆಚ್ಚಿ ನಡಕೊಂಡರೆ ನುಂಟು ಲೋಕದಿ, ಮನ ಮೆಚ್ಚಿ ನಡಕೊಂಬುದೇ ಚಂದವ. ಬಿಡು ಬಿಡು ಬಾಹ್ಯದೊಳು ಡಂಬವ, ಮಾನಸದೊಳಗೆಡವಿಡದಿರು ಶಂಭುವ. ಬಿಡು ಬಿಡು ಬಾಹ್ಯದೊಳು ಡಂಬವ, ಮಾನಸದೊಳು ಗೆಡವಿಡದಿರು ಶಂಭುವ. ಬಿಡು ಬಿಡು ಬಾಹ್ಯದೊಳು ಒಡಲೊಳು ವಂಚಿಸಿ ಹೊರಗೆ ನೀ ಕೀರ್ತಿಯ, ಒಡಲೊಳು ವಂಚಿಸಿ ಹೊರಗೆ ನೀ ಕೀರ್ತಿಯ ಪಡೆದರೆ ಶಿವ ನಿನಗೊಲಿವನೆ ಮರುಳೆ. ಬಿಡು ಬಿಡು ಬಾಹ್ಯದೊಳು ಡಂಬವ, ಮಾನಸದೊಳು ಎಡವಿಡದಿರು ಶಂಭುವ. ಬಿಡು ಬಿಡು ಬಾಹ್ಯದೊಳು. ಜನ ಮೆಚ್ಚಿ ನಡಕೊಂಡರೆ ನುಂಟು ಲೋಕದಿ, ಜನ ಮೆಚ್ಚಿ ನಡಕೊಂಡರೆ ನುಂಟು ಲೋಕದಿ, ಮನ ಮೆಚ್ಚಿ ನಡಕೊಂಬುದೇ ಚಂದವ. ಜನ ಮೆಚ್ಚಿ ನಡಕೊಂಡರೆ ನುಂಟು ಲೋಕದಿ, ಮನ ಮೆಚ್ಚಿ ನಡಕೊಂಬುದೇ ಚಂದವ. ಜನರೇನು ಬಲ್ಲರು ಒಳಗಾಗೋ ಕೃತ್ಯವ, ಜನರೇನು ಬಲ್ಲರು ಒಳಗಾಗೋ ಕೃತ್ಯವ, ಮನ್ ಮನವರಿಯದ ಕಳ್ಳತನವಿಲ್ಲವಲ್ಲ, ಮನವರಿಯದ ಕಳ್ಳತನವಿಲ್ಲವಲ್ಲ. ಬಿಡು ಬಿಡು ಬಾಹ್ಯದೊಳು ಡಂಬವ, ಮಾನಸದೊಳು ಎಡವಿಡದಿರು ಶಂಭುವ. ಬಿಡು ಬಿಡು ಬಾಹ್ಯದೊಳು.
ಮನದಲ್ಲಿ ನೆನೆವಂಗೆ ಮನೆಯೇನು ಮಠವೇನು, ಮನದಲ್ಲಿ ನೆನೆಯದವ ತಾ ದೇಗುಲದ ಕೊನೆಯಲ್ಲಿದ್ದರೇನು ಸರ್ವಜ್ಞ. ನಮ್ಮ ಭಕ್ತಿ ದೇವಾಲಯದಲ್ಲಿ ಮಾತ್ರ ಪ್ರದರ್ಶನಗೊಳ್ಳಬಾರದು. ಎಲ್ಲರಿಗೆ ಕಾಣುವಂಗ ತಗೊಂಡು ಹೋಗೋದಲ್ಲ, ಎಲ್ಲರಿಗೆ ಕಾಣುವಂಗ ಕೊಡೋದಲ್ಲ, ಎಲ್ಲರಿಗೆ ಕಾಣುವಂಗ ಪೂಜೆ ಮಾಡೋದಲ್ಲ. ಬಿಡು ಬಾಹ್ಯದೊಳು ಡಂಭವ, ಮಾನಸದೊಳು ಎಡಬಿಡದಿರು ಶಂಭುವ. ಆತ ಯಾವಾಗಲೂ ನಿನ್ನ ಮನಸ್ಸಿನೊಳಗಿರ್ಲಿ. ಅದನ್ನ ಸರ್ವಜ್ಞ ಹೇಳ್ತಾನ, ಮನದಲ್ಲಿ ನೆನೆವಂಗೆ, ಮನಸ್ಸಿನೊಳಗೆ ಸದಾಕಾಲ ಭಕ್ತಿ ಮಾಡ್ತಕ್ಕಂಥವನಿಗೆ ಮನೆಯೇನು ಮಠವೇನು.
ಮನಾಗಾದ್ರೂ ಕೂಡ ಅಷ್ಟೇ, ಮಠದಾಗಾದ್ರೂ ಕೂಡ ಅಷ್ಟೇ, ಗುಡಿಯಾಗಾದ್ರೂ ಕೂಡ ಅಷ್ಟೇ, ಯಾರು ಮನಸ್ಸಿನೊಳಗೆ ನೆನೆಸ್ತಿರ್ತಾರ ಅವ್ರಿಗೆ ಎಲ್ಲದೂ ಕೂಡ ದೇವಾಲಯವೇ. ಅವ ಕುಂತ ಜಗನೇ ದೇವಾಲಯ. ಮನದಲ್ಲಿ ನೆನೆಯದವ ತಾ ದೇಗುಲದ ಕೊನೆಯಲ್ಲಿದ್ದರೇನು ಸರ್ವಜ್ಞ. ಮನಸ್ಸಿನೊಳಗನ ಪರಮಾತ್ಮನ ಧ್ಯಾನ ಇಲ್ಲ, ತಗೊಂಡೇನ್ ಮಾಡೋದು? ಅಲ್ಲಿ ಹೋಗೇ ಮಾಡ್ಬೇಕನ್ನುವಂಥ ಭ್ರಮ ಬೇಡ. ಗರ್ವದಿಂದ ಮಾಡುವ ಭಕ್ತಿ ದ್ರವ್ಯದ ಕೇಡು. ಭಕ್ತಿಯಲ್ಲಿ ಅಹಂಕಾರ ಇರಬಾರ್ದು. ನನ್ನ ಶ್ರೀಮಂತಿಕೆಯ ಪ್ರದರ್ಶನ ಭಕ್ತಿ ಒಳಗೆ ಆಗಬಾರ್ದು. ಪರಮಾತ್ಮ ಶ್ರೀಮಂತಿಕೆಗೆ ಒಲೆಯಾವಲ್ಲ, ರೂಪಕ್ಕೆ ಒಲೆಯಾವಲ್ಲ, ವಯಸ್ಸಿಗೆ ಒಲೆಯಾವಲ್ಲ, ಸ್ತ್ರೀ ಪುರುಷರ ಲಿಂಗ ಭೇದಕ್ಕವ ಗಮನ ಕೊಡವಲ್ಲ. ಆತನ ದೃಷ್ಟಿಯೊಳಗೆ ಎಲ್ಲದೂ ಕೂಡ ಗೌಣ, ಒಂದೇ ಪ್ರಧಾನ ಭಕ್ತಿ. ಗರ್ವದಿಂದ ಮಾಡುವ ಭಕ್ತಿ ದ್ರವ್ಯದ ಕೇಡು. ನಡೆಯಿಲ್ಲದ ನುಡಿ ಅರಿವಿಂಗೆ ಹಾನಿ, ಕೊಡದೆ ತ್ಯಾಗಿ ಎನಿಸಿಕೊಂಬುವುದು. ಎಂತಹ ಮಾತು! ಏನು ಕೊಡಂಗಿಲ್ಲ ಬಿಡಂಗಿಲ್ಲ, ಹೆಸರು ಬರ್ಬೇಕು ನಂದಷ್ಟ. ಕೊಡದೆ ತ್ಯಾಗಿ ಎನಿಸಿಕೊಂಬುದು ಮುಡಿಯಿಲ್ಲದ ಶೃಂಗಾರ. ಮನುಷ್ಯ ಬಹಳ ಚಂದ ಕಾಣಬೇಕಾಗಿತ್ತಂದ್ರೆ ಪ್ರಧಾನವಾಗಿ ಕೂದಲು ಬಹಳ ಚಂದ ಇರಬೇಕು. ಕೂದಲನ ಇಲ್ಲ ಅಂತಂದ್ರೆ ಏನು ಮಾಡಿ ಏನು ಉಪಯೋಗ? ಎಲ್ಲದಕ್ಕೂ ಕೂದಲು ಮುಖ್ಯಲ್ಲ. ಕೆಲವರಿಗೆ ಕೂದಲು ಉದುರಾಕತ್ತಿದ್ವು ಅಂತಂದ್ರೆ ಚಲೋ ನೋಡ್ರಿ, ಇದ ಹೊಂಟಿತಲ್ಲ ಅಂತೇಳಿ. ಎಲ್ಲರೂ ಜವಳ ಇಳಿಸ್ತೀರಿ. ಜವಳ ಯಾಕೆ ಜವಳ ಇಳಿಸ್ತೀರಿ ಗೊತ್ತೇನು? ಜವಳವನ್ನ ಇಳಿಸೋ ತನಕ ಕಟ್ ಮಾಡಂಗಿಲ್ಲ. ಮೊದಲು ಜವಳವನ್ನ ಹೆಣ್ಣಿರ್ಲಿ ಗಂಡಿರ್ಲಿ ಪರಮಾತ್ಮನ ಸನ್ನಿಧಾನಕ್ಕೆ ಹೋಗಿ, ಗುಡಿಗೆ ಹೋಗಿ, ಮನೆದೇವ್ರಿಗೆ ಹೋಗಿ ಜವಳ ಇಳಿಸಿಕೊಂಡು ಬರ್ತೀರಿ. ಇದರ ಅರ್ಥ ಏನಂತಂದ್ರೆ, ನನ್ನ ಸೌಂದರ್ಯವನ್ನ ನಿನಗೆ ಸಮರ್ಪಣೆ ಮಾಡಿಬಿಡ್ತೇನೆ, ಅದನ್ನು ಉಳಿಸೋದು ಬಿಡೋದು ನಿನಗೆ ಬಿಟ್ಟಿದ್ದು ಅಂತ ಹೇಳಿ ಜವಳವನ್ನು ಇಳಿಸೋ ಪದ್ಧತಿ ಬಂತು ನಮ್ಮಲ್ಲಿ. ಮೊದಲಿಗೆ ದೇವರ ಸಮ ದೇವರಿಗೆ ಸಮರ್ಪಣೆ ಮಾಡೋದು ಜವಳ. ಯಾಕಂತಂದ್ರೆ ಯಾವುದು ಈ ದೇಹದಲ್ಲಿ ಎದ್ದು ಕಾಣುವಂಥ ಸೌಂದರ್ಯಕ್ಕೆ ಕಾರಣ ಆಗೈತಲ್ಲ, ಅದನ್ನು ನಿನಗೆ ಸಮರ್ಪಣೆ ಮಾಡಿಬಿಡ್ತೀನಿ. ನನ್ನ ಸೌಂದರ್ಯವನ್ನು ಸಮರ್ಪಣೆ ಮಾಡಿ ನಾನು ಆಕಾರವನ್ನು ಕಳ್ಕೊಂಡ್ಬಿಡ್ತೀನಿ. ನಿನ್ನ ಸೌಂದರ್ಯದ ಮುಂದೆ ನನ್ನ ಸೌಂದರ್ಯ ಅದು ನೀರ ಮೇಲಿನ ಗುರುಳು, ಯಾವಾಗ ಹೋಗುತ್ತೋ ಗೊತ್ತಿಲ್ಲ, ಅದಕ್ಕೆ ಆ ಸೌಂದರ್ಯವನ್ನು ನಿನಗೆ ಸಮರ್ಪಣೆ ಮಾಡ್ತೀನಿ.